ಅಲ್ಲಕ್ಕನಮ್ಮ, ಈ ಡಿ ಎಮ್ ಸರ್ನ ಹಚ್ಕೊಂಡ್ರೆ ನಾವು ಹೋಗೋದೆಯ, ಏನು ಪ್ರಯೋಜನ ಇಲ್ಲ ಕಂದ್ಬಿಡು. ಕಂಚಿನು ನನ್ನ ಮಗ ದರದ್ರ ನನ್ನ ಮಗ ಆ ಏನು ನಿಜಕ್ಕೂ ಪ್ರಯತ್ನ ಪಡ್ತಾ ಇದ್ದಾನೆ ಇಲ್ವ ಚಿನ್ನು? ಆ ನಮ್ಮನ್ನ ಬೇರ್ ಕೊಡ್ಸ್ಬಿಟ್ಟು ಕರ್ಕ ಹೋಯ್ತೀನಿ ಕರ್ಕ ಹೋಯ್ತೀನಿ ಅನ್ಕೊಂಡು ನಾಟಕ ಆಡ್ತಾ ಕುಂತವನ ತೊಡಗಲ್ಲ. ಬರ್ಲಿ ಸುಮ್ಕಿರು, ಸರಿಯಾಗಿ ಇಳಿಸ್ತೀನಿ ಮರುವದಿಯ. ಅವ್ನ ಬಾಯಲ್ಲಿ ಮನ್ಸೂರಿಯ ನೋಡು ದರದ್ರ ನನ್ನ ಮಗನ. ಕಣಮ್ಮ, ನನಗೂ ನಿಜಕ್ಕೂ ಭಾಳ ಬೇಜಾರಾಯ್ತದೆ. ಫೋನು ಇಲ್ಲ ಏನೂ ಇಲ್ಲ ಇಲ್ಲಿ ಜೈಲಲ್ಲಿ ಟೈಮ್ ಪಾಸ್ ಮಾಡೋಕ್ಕೆ ಆಯ್ತಿಲ್ಲ ಕಣಮ್ಮ. ನನಗಂತೂ ಒಂಥರ ಬೇಜಾರಾಗದೆ. ಅವನ ಎಮ್ ಡಿ ಸರ್ಗೆ ಹೇಳ್ಬಿಟ್ಟು ಒಂದು ಫೋನಾರು ತಕೊಡಕ್ಕೆ ಹೇಳು. ಅಯ್ಯೋ, ಕೊಟ್ಟಾರವ ಇಲ್ಲಿ ಫೋನ್ಗಿನ್ ಬಳಸಂಗಿಲ್ಲ ಕಂಚಿನು. ಇಲ್ಲ ಅಂದಿದ್ರೆ ಹೆಂಗಾರು ಮಾಡ್ಬೋದಾಗಿತ್ತು. ಏನು ಮಾಡಿಯೇ? ಬರ್ಲಿ ಸುಮ್ಕಿರು, ನಾನು ಸರಿಯಾಗಿ ಇಕ್ಕ ಮುಕ್ಕ ಬೋದ್ಬಿಡೋಣ ಅನ್ಸ್ತದೆ. ಏನು ಮಾಡಿಯೇ? ಆಮೇಲೆ ಏನಾರ ಅವ್ನು ಬಿಡಿಸ್ನಿಲ್ಲ ಅಂದರೆ ಜೀವನ ಪರ್ಯಂತ ಇಲ್ಲೇ ಇರ್ಬೇಕಾಯ್ತದಲ್ಲ ಅಂದ್ಬಿಟ್ಟು ಅಲ್ಲಿ ಕಚ್ಕೊಂಡು ಸುಮ್ಮನೆ ಆಗಿವ್ನಿ. ಇಲ್ಲ ಅಂದ್ರೆ ಸರಿಯಾಗಿ ಇಳ್ಸೋನು. ಬಂದು ಯಾರು ಹದಿನೈದು ದಿವಸ ಆಯ್ತಲ್ಲ, ತಿರುಗಿ ನೋಡ್ನಿಲ್ವಲ್ಲ ಇವನು, ಯಾವ ಥರ ಬುದ್ಧಿ ಕಲ್ತಾನ ನೋಡು. ಐವತ್ತು ಇವನು ಹಚ್ಕೊಂಡು ಏನೋ ಆದಂಗೆ ಆಯ್ತು. ದರದ್ರ ಮುಂಡೆ ಮಗ ಬಂದು ನಮ್ಮನೆ ಗ್ಯಾನ್ ತಬ್ಬಿದೋಗಿ ನಿಗದ್ಕೊಂಡವನೆ ಅನ್ಕೊಂಡು ಟಿ ವಿಗೆಲ್ಲ ಬಂದು ಇಲ್ದೋದ ಕೇಸ್ಗಳೆಲ್ಲ ಬಂದು ನನ್ನ ತಲೆ ಮೇಲೆ ತುರಿಕೊಂಡ್ ಬಲ್ವವ. ಯಾವಾಗ ನೋಡ್ತಿದ್ದವ ಟಿ ವಿ ಪಬಿಲ್ ಬರ್ನಿಲ್ಲ ಅಂದ್ರೆ ಆ ವಿಕ್ಕಿ ಅವನು ಕಂಪ್ಲೇಂಟ್ ಕೊಡಕ್ಕೆ ಹೋಗ್ತಿತ್ತಿಲ್ಲ. ಏನು ಮಾಡಿ ದರ್ದ್ರ ನನ್ನ ಮಗನೇ ನಾನು ಕೇಳಿ ಬಂದೋಗ. ಈ ನನ್ನ ಮಗನಿಂದ ನಮ್ಮನ್ನ ಜೈಲಿಗೆ ಬರಂಗೆ ಮಾಡ್ಬಿಟ್ನಲ್ಲ. ಅಯ್ಯೋ, ಊಟ ಬೇರೆ ಹಿಡಿಯಕ್ಕಿಲ್ಲ, ರಾತ್ರಿ ಎಲ್ಲ ಸೊಳ್ಳೆ ಕಾಟ, ತಿಗಣೆ ಕಾಟ, ನಿದ್ದೆ ಬೇರೆ ಬತ್ತಿಲ್ಲ ಕಂಚಿನು. ನನಗಂತೂ ಸಾಕು ಸಾಕಾದಂಗೆ ಆಗದೆ. ಏನು ಮಾಡ್ಬೇಕು ಕತೆ ಹೋಗತ್ತಾಗೆ ಆಗಕ್ಕಿಲ್ಲ ನನಗೆ ಕಂಚಿನು ನಿಜಕ್ಕೂ. ಏನು ಒಂದೇ ತಾವು ಬೋರು, ಎಲ್ಲೂ ಹೋಗಂಗಿಲ್ಲ ಬರಂಗಿಲ್ಲ, ಇಲ್ಲೇ ಕುತ್ಕೋಬೇಕು. ಫೋನ ಟಿ ವಿ ಏನಾರು ಇದ್ದಿದ್ರೆ ಹೆಂಗೋ ಸರಿಯಾಗಿರೋದು, ಏನು ಇಲ್ವಲ್ಲ. ಅಯ್ಯೋ, ಟೈಮ್ ಪಾಸ್ ಮಾಡೋದೇ ಕಷ್ಟ ಕುಂತದೆ ಕಣವ. ಆಯ್ಕಿಲ್ಲ ನನಗೆ, ಸಾಕು ಸಾಕಾದಂಗೆ ಆಗದೆ ಕಂಚಿನು. ಹದಿನೈದು ದಿವಸ ಆಗದೆ ಎಲ್ಲೋಗಿದಾನ ಏನೋ, ಎರಡು ತಿಂಗಳಿಗೆ ಒಂದ್ಸತ್ ಬಂದು ಹೋಗಾನೆ, ಇನ್ನು ತಿರ್ಗಿ ನೋಡಿಲ್ಲ. ಈ ನನ್ನ ಮಗ ಬೇರ್ ಕೊಡಿಸ್ತಾನೆ ಅಂದ್ಬಿಟ್ಟು ನಾವು ಕಾಯ್ಕೊಂಡು ಕುತ್ಕೊಳಕ್ಕದ ಕಾಣಕ್ಕಂತ ಹೋಗತ್ತಾಗೆ. ಏನೋ ನಮ್ಮ ಜೀವನವೇ ಯಾರು ಏನು ಮಾಟ ಜಟ ಮಾಡ್ಸಿದಾರ ಏನೋ ಕಾಣೆ, ಹಿಂಗೆಲ್ಲ ಬಂದು ಬಡಿತು ಕತೆ. ಅಮ್ಮ, ಇನ್ಯಾರು ಮಾಡ್ಸಿದರು? ಅಜ್ಜ ಮುಂಡೆನೆ ಮಾಡ್ಸಿರೋದಕ್ಕ ಸುಮ್ಕಿರು. ಅಲ್ಲ ಕಣಮ್ಮ, ಅಪ್ಪನರೇ ಅಲ್ಲಿ ಅಜ್ಜಿನರೇ ಅಲ್ಲಿ ಒಂದ್ ದಿವಸನಾರ ತಿರುಗ್ ನೋಡ್ನಿಲ್ವಲ್ಲಮ್ಮ ನಮ್ಮನ್ನ. ಆ ಯಾಕವ ಹಿಂಗ್ ಮಾಡ್ಕೊಂಡ್ರಿ ಅಂತನಾರೆ ಒಂದು ಒಳ್ಳೇದೋ ಕೆಟ್ಟದೋ ಮಾತ್ಕಾರೆ ಬರ್ಬೇಡ್ದ. ನೋಡಿ ಯಾವ ಥರ ಬುದ್ಧಿ ಕಲ್ತವ್ರೆ ಅಂದ್ಬಿಟ್ಟು. ಹ್ಞೂ ಅಮ್ಮ, ನಾವು ಜೈಲಿಂದ ಹೋದ್ರು ಮಾತಾಡ್ಸ್ಬಾರ್ದು ಕಣಮ್ಮ. ಥೂ, ಆ ಮುಂಡೆ ಮಕ್ಳು ಯಾಕೆ ಮಾತಾಡ್ಸಿಚ್ಚಿನ ನೀನು? ನೀನೇ ಅಪ್ಪ ಅಜ್ಜಿ ಅನ್ಕ ಹೋಗಿದ್ದು. ನೀನು ಹೋಗ್ದ ಹೋಗಿದ್ರೆ ಇಷ್ಟೆಲ್ಲ ಸಮಸ್ಯೆನೇ ಇಲ್ಲ ಗೊತ್ತಾ? ಹ್ಞೂ, ನೀನು ಯಾಕೆ ಹೋದೆ ನೀನು ಅಲ್ಲಿಗೆ? ನೀನು ಯಾಕೆ ಹೋದೆ ನೀನು? ನೀನು ಹೋಗ್ಬೇಡ್ದಾಗಿತ್ತು ಕನ್ಸಿನ. ನೀನು ನೀನು ಹೋದ್ಮೇಲೆ ನನಗೆ ಎಷ್ಟು ಬೇಜಾರು ಮಾಡ್ಕೊಂಡು ಹತ್ತೀನಿ ಗೊತ್ತಾ?
ಎಷ್ಟು ಬೇಜಾರಾಯ್ತು ಗೊತ್ತಾ? ಅಯ್ಯೋ ಹೋಗು, ನನ್ನ ಮಾತ ನೀನು ಕೇಳಕ್ಕಿಲ್ಲ ಕತೆ. ಸರಿ ಆಯ್ತು ಸುಮ್ಮನಿರಮ್ಮ, ನೀನೇನು ಬೇಜಾರು ಮಾಡ್ಕೋಬೇಡ. ನೋಡದ ಆ ಭಗವಂತ ಹೆಂಗ್ ಮಾಡ್ತಾನ ಹಂಗಾಗ್ಲಿ, ಯಾಕೂ ತಲೆಗೆಡ್ಸ್ಕೋಬೇಡ ಕಣಮ್ಮ ನೀನು. ತಲೆಗೆಡ್ಸ್ಕೊಳ್ಳೋದಲ್ಲ ಚಿನ್ನು, ಎಷ್ಟು ದಿವಸ ಅಂತ ಜೈಲಲ್ಲಿ ಕುತ್ಕೊಳಕ್ಕಾಗದು? ಈ ಎಮ್ ಡಿ ಸರ್ ಇವ್ನ ಬಾಯಲ್ಲಿ ಮುನ್ನಾಕ ಇವ್ನು ತಿಥಿ ಮಾಡ ಹೆಣವಾಗ ಹಾ ಬಿಡಿಸ್ತೀನಿ ಬಿಡಿಸ್ತೀನಿ ಅನ್ಕೊಂಡು ತಿರ್ಗೆ ನೋಡಿಲ್ವಲ್ಲ ನನ್ನ ಮಗ ತೊಡಗಲ್ಲ. ಪ್ರಯತ್ನ ಪಡ್ತಿದ್ದಾನ ಇಲ್ವೋ ಕಾಣಲ್ಲಪ್ಪ. ಅಯ್ಯೋ ವಾತಾವರಣ ನೋಡಿದ್ರೆ ಯಾವ ಪ್ರಯತ್ನನೂ ಪಡ್ತಿಲ್ಲ ಏನು ಪಡ್ತಿಲ್ಲ ಅಂತ ಅನಿಸ್ತದೆ ಕತೆ. ಬಿಡಮ್ಮ ಸುಮ್ಮನೆ, ಯಾಕೆ ನೀನ್ ಬೇರೆ ಎದುರಿಸ್ತೀರ ಚಿನ್ನು ನೀನು? ಹ್ಞೂ ನನ್ಗೆ ಯಾಕೋ ಎದುರ್ಕದಂಗ ಆಯ್ತದೆ ಕಣ, ನೀನ್ ಹಂಗ ಅನ್ಬೇಡ. ಅಲ್ಲ ಕಣಮ್ಮ, ಅದೇಕಮ್ಮ ಎದುರ್ಕಂಡಿ ನೀನು? ಯಾಕೆ ಎದುರ್ಕಂಡಿ? ಇರೋದು ಹೇಳ್ತೇನೆ ಅಷ್ಟೇ. ಅವನು ತಿರುಗಿ ನೋಡೋದಾಗಿದ್ರೆ ಅಲ್ಲೇ ಹದಿನೈದು ಆಗಿತ್ತು ಬಂದು ಇನ್ನು ಬರ್ದಾನೆ ಇರ್ತಿದ್ನ. ಹೋದ್ ಬಂದು ಬರೀಯ ಬಿರಿಯಾನಿ ಕೊಟ್ಬಿಟ್ಟು ಹೋಗಿದ ಅಷ್ಟೇ ತಾನೇ. ಅದಾದ್ಮೇಲೆ ಎಲ್ಲಿ ಬಂದಿದ್ದಾನು ಅಂದ್ರೆ ಸರಿಯಾಗಿ ಬೀಳಿಸ್ತೀನಿ ಸುಮ್ಕಿರು. ಅವ್ನು ಬಿಡಿಸ್ತಾರೆ ಎಷ್ಟು ಬಿಡಿಸ್ತಾರೆ ಎಷ್ಟು. ನಿನ್ ಬಾಯಲ್ಲಿ ಮುಣ್ಣಕ ಸುಮ್ಕಿರಮ್ಮ, ಸಿಕ್ಕಿಲ್ಲ. ಆಮೇಲೆ ಜೈಲಿಂದನು ಬುಡ್ಗಿಡ್ಸ್ದಂಗ ಅದನು ಸುಮ್ನಿರು. ಅದೇ ಬಿಡ್ಸಕ್ಕಿಲ್ಲ, ಧರ್ಮ ಗುದಿಕೊಳಕ್ ಬಿಡ್ಸನ ಅವನಿಂದ ಸಿಕ್ಕಾಕಂದಿವ್ನ ಜೈಲ್ಗೆ. ಇಳಿಸ್ತೀನಿ ಸುಮ್ಕಿರು. ಗುಸ್ನಸ್ ಅಂದ್ರೆ ಆಯ್ತಿಲ್ಲ ಕಣ.
ಓ ಕಮಲಮ್ಮರೇ, ಹೇಗಿದ್ದೀರಾ? ಕಮಲಮ್ಮರೇ, ಯಾಕೆ ಮಾತಾಡೋಕ್ಕೆ ಇಷ್ಟ ಇಲ್ವಾ?
ಅಲ್ಲ ಏನ್ ಮಾತಾಡ್ಬೇಕು ಏನ್ ಮಾತಾಡ್ಬೇಕು ನಿಮ್ ಕುಟೆ? ಥೂ, ನಿಮ್ ಕುಟ್ ಮಾತಾಡಿದ್ರೆ ಕರ್ಮ ಬಂದ್ಬಿಡ್ತದೆ. ಅಲ್ಲ ಎಲ್ಲೆಲ್ಲೋ ಇದ್ದವರು ನಮ್ಮ ಮನೆಗೆ ಬಂದ್ಬಿಟ್ಟು ಸಾಯರಂಗ ಆಡ್ಬಿಟ್ಟು ಎಲ್ಲರಿಗೂ ಗೊತ್ತಾಗಂಗ್ ಮಾಡ್ಬಿಟ್ಟು ಈಗ ನೀವು ನಾಟಕ ಆಡ್ತಾ ಇದ್ದೀರಾ. ನಾಟಕವೇ ಬೇಕು ಅಂತ ನೀವು ಸಿಕ್ಸಿರೋದಕ್ಕಂತ ಮಾಡಿ.
ಅಲ್ಲ ಕಮಲಮ್ಮ, ಏನಾಗಿದೆ? ಯಾಕೆ ಈ ಥರ ಎಲ್ಲ ಮಾತಾಡ್ತಾ ಇದ್ದೀರಾ?
ಇನ್ನೇನ್ ಮಾತಾಡ್ಬೇಕು ನಿಮ್ ಕುಟೆ? ನಾನು ಹಿಂಗೆ ಮಾತಾಡೋದು.
ಆ ಕಮಲಮ್ಮ, ಯಾಕೆ ಇಷ್ಟೊಂದು ಕಠಿಣವಾಗಿ ಮಾತಾಡ್ತಾ ಇದ್ದೀರಾ?
ಅಲ್ಲ ಕನ್ಸ, ಏನಂದ್ರಿ ನೀವು? ಹಾ ಬಿಡಿಸ್ತೀನಿ ನಾನು, ಹೋಗ್ಬಿಟ್ಟು ಬೇಲ ಬೇಲ್ ಕೊಡಿಸ್ತೀನಿ ಹೊರಗಡೆ ತರ್ತೀನಿ ಅಂತ ಅಂದ್ರಿ ತಾನೇ. ಹೊಸ ದಿವಸ ಆಯ್ತಾ? ಹದಿನೈದು ದಿವಸ ಆಗತ್ ನೀವು ಹೋಗಿ. ಆ ಏನ್ ನಿಮ್ ಕತೆ ನಿಮ್ದು? ಇವತ್ತು ಬಂದಾರೇನೋ ನಾಳೆಗೆ ಬಂದಾರೇನೋ ಕಾದು ಕಾದು ಸಾಕಾಯ್ತಲ್ಲ.
ಕಮಲಮ್ಮ, ಸ್ವಲ್ಪ ಕೇಳಿ ಹೇಳೋ ಗಂಟ ಏನು ಈ ಥರ ಆಡ್ತಾ ಇದ್ದೀರಾ ನೀವು?
ನಾನು ಹೇಳ್ತೀನಿ ಕೇಳಿ, ನೀವು ಹೇಳೋದು ಬೇಡ ಬಿಡೋದು ಬೇಡ. ಏನಾದ್ರು ಮನೆ ಬರ ಇತ್ತು ಆಯ್ತು, ನಿಮ್ಮಿಂದ ಸಿಕ್ಕಾಕೊಂಡು ಆಯ್ತು ಆಗೋಯ್ತು. ಸಾಯ ಗಂಟೆ ಜೈಲಲ್ಲಿ ಇರ್ಬೇಕು, ಇರ್ತೀನಿ ಬಿಡಿ ಸರ್. ಸುಮ್ಮನೆ ನೀವು ಬರ್ನೇ ಬಿಡಿ ಸರ್. ನೀವು ನಾನು ಬಂದಾರೆ ಅನ್ನೋದಕ್ಕೆ ಕಾಯ್ಕೊಂಡು ಕೂತ್ಕೊಳಕ್ಕಾಯ್ಕಿಲ್ಲ ಇಲ್ಲಿ. ಹದಿನೈದು ದಿವಸ ಆಗದೆ ಒಳ್ಳೇದಕ್ಕೆ ಕೆಟ್ಟಕ್ಕೆ ಬಂದು ಹೇಳಿದ್ರ ಸರ್ ನೀವು? ಹೇಳಿದ್ರ ನೀವು?
ಕಮಲಮ್ಮ, ಯಾಕೆ ಹಿಂಗೆ ಆಡ್ತಾ ಇದ್ದೀರಾ? ನೋಡಿ, ನಾನು ಮಾಡೋ ಪ್ರಯತ್ನ ತುಂಬ ಮಾಡ್ತಾ ಇದ್ದೀನಿ. ಅದೇ ಕಾಳಮ್ಮನ ಅಳಿಮಯ್ಯ ಇದ್ದಾರಲ್ಲ ವಿಕಿ, ಅವ್ರ ಊರಲ್ಲೇ ಇಲ್ಲ ಗೊತ್ತಾ? ನನ್ನ ಕಷ್ಟ ನನಗೆ ಎಷ್ಟು ನಿಮ್ಮನ್ನ ಹೊರಗಡೆ ತರಬೇಕು ಅಂತ ಎಷ್ಟು ಪ್ರಯತ್ನ ಪಡ್ತಾ ಇದ್ದೀನಿ ಗೊತ್ತಾ? ಆ ಕಾಳಮ್ಮನ ಹತ್ರ ಒಂದು ಕೋಟಿ ಕೊಡ್ತೀನಿ ಅಂತ ಹೇಳಿದ್ದೀನಿ. ನೀವೇನು ಮೂರು ಟೈಮ್ ಊಟ ಕೊಡ್ತಾ ತಿನ್ಕೊ ಆರಾಮಾಗಿದ್ದೀರಾ. ನಾನು ಟೈಮ್ ಟೈಮ್ಗೆ ಊಟ ಕೂಡ ಮಾಡೋಕ್ಕಾಗ್ತಾ ಇಲ್ಲ. ಎಷ್ಟು ಬೇಗ ನಿಮ್ಮನ್ನ ಹೊರಗಡೆ ತರಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀನಿ ಅಂತ ನನಗೆ ಗೊತ್ತು. ಹೇಳಿದ್ನಲ್ಲ, ಕಾಳಮ್ಮನ್ನು ಮೀಟ್ ಮಾಡಿದ್ದೀನಿ, ಒಂದು ಕೋಟಿ ದುಡ್ಡು ಕೊಡ್ತೀನಿ ಅಂತ ಕೂಡ ಹೇಳಿದ್ದೀನಿ.
ಆ ಒಂದು ಕೋಟಿಯ ಆ ಪಟ್ಟಿ ಯಾಕೆ ಸರ್? ಏನ್ ಮಾಡಕ್ಕೆ?
ನೋಡಿ, ನಿಮ್ಮ ಮುಂದೆ ನನಗೆ ದುಡ್ಡು ಇಂಪಾರ್ಟೆಂಟ್ ಅಲ್ಲ, ನನಗೆ ನೀವು ಇಂಪಾರ್ಟೆಂಟು. ಎಷ್ಟು ಸರಿ ಹೇಳಬೇಕು ನಿಮಗೆ, ಅರ್ಥನೇ ಮಾಡ್ಕೊಳ್ಳಲ್ವಲ್ಲ.
ಸರ್ ಒಂದು ಕೋಟಿ ಗಿಟಿ ಕೊಡೋದು ಬೇಡ, ಒಂದು ಕೋಟಿ ಒಂದು ಹತ್ತು ಹದಿನೈದು ಸಾವಿರ ಕೊಡಿ.
ಮತ್ತೆ ಹೇಳ್ತಾ ಇದ್ದೀನಲ್ಲ ಕಮಲಮ್ಮ, ನಿಮಗಿಂತ ದುಡ್ಡೇ ನಂಗೆ ಇಂಪಾರ್ಟೆಂಟ್ ಅಲ್ಲ. ಆದರೆ ನೀವು ಅರ್ಥನೇ ಮಾಡ್ಕೋತಾ ಇಲ್ವಲ್ಲ. ಎಷ್ಟು ಹೇಳಿದ್ರು ಏನಕ್ಕೆ ಹಿಂಗೆ ಬೈತಾ ಇದ್ದೀರಾ? ನನ್ನ ಕಷ್ಟ ಏನು ಅಂತ ನಿಮ್ಗೆ ಗೊತ್ತಾ? ನೀವೇ ನಾವು ಒಳಗಡೆ ಆರಾಮಾಗಿದ್ದೀರಾ, ಹೊರಗಡೆ ನಾನು ಎಷ್ಟು ಕಷ್ಟಪಡ್ತಾ ಇದ್ದೀನಿ ಗೊತ್ತಾ?
ಸಾರಿ ಸರ್, ಹದಿನೈದು ದಿವಸದಿಂದ ಬರ್ನಿವಲ್ಲ ನೀವು, ಅದಕ್ಕೆ ಸರ್ ನಾನು ಏನೇನೋ ಮಾತಾಡ್ಬಿಟ್ಟೆ, ಸಾರಿ ಆಯ್ತಾ? ಸಾರಿ ಡ್ಯಾಡಿ, ನನ್ನ ಸಂಸ್ಬಿಡಿ.
ನೋಡಿ, ನೀವು ಸಾರಿ ಏನು ಕೇಳೋದು ಬೇಡ, ಆದರೆ ನನ್ನ ಕಷ್ಟನ ಅರ್ಥ ಮಾಡ್ಕೋಬೇಕಲ್ವಾ? ಈಗಾದರೂ ಮಾಡಿ ನಿಮ್ಮನ್ನ ಹೊರಗೆ ತರಬೇಕು ಅಂತ ಎಷ್ಟು ಪ್ರಯತ್ನ ಪಡ್ತಾ ಇದ್ದೀನಿ ಅಂತ ನನಗೆ ಗೊತ್ತು. ನೀವು ಸ್ವಲ್ಪ ತಿಳ್ಕೊಂಡು ಮಾತಾಡೋದು ಸರಿಯಾಗುತ್ತೆ ಕಮಲಮ್ಮ. ನಿಜವಾಗ್ಲೂ ತುಂಬ ಬೇಜಾರು ಮಾಡ್ತೀರಾ ನೀವು.
ಅಯ್ಯೋ ಹಂಗಲ್ಲ ಸರ್, ನನಗೆ ಇರೋಕ್ಕಾಯ್ತಲ್ಲ ಸರ್. ಇಲ್ಲಿ ತಿಗಣೆ ಕಾಟ, ಸೊಳ್ಳೆ ಕಾಟ, ನನಗೆ ಕಚ್ಚಿಸ್ಕೊಂಡು ಕಚ್ಚಿಸ್ಕೊಂಡು ಸಾಕಾಗ್ಬಿಟ್ಟದೆ ಸರ್. ಅದಕ್ಕೆ ಅಷ್ಟು ಬಿಟ್ರೆ ಏನೂ ಇಲ್ಲ ಸರ್. ಅದಲ್ದನೆ ಪಾಪ ನೀವು ಒಂದು ವಾರಕ್ಕೊಂದ್ಸತಿ ಬಂದಾರೆ ಹೋಗಿ ನಿಮ್ಮ ಅಕ್ಕ ನೋಡ್ಕೊಂಡು ಸಮಾಧಾನನಾರು ಮಾಡ್ಕೊತೀನಿ.
ರಿಯಲಿ ಕಮಲಮ್ಮ, ನಿಜಕ್ಕೂ ನೀವು ಇಷ್ಟು ಇಷ್ಟಪಡ್ತೀರಾ? ನೋಡಿ, ಆದಷ್ಟು ಬೇಗ ಆದಷ್ಟು ಬೇಗ ನಿಮ್ಮನ್ನ ಹೊರಗೆ ತರ್ತೀನಿ. ಇಬ್ಬರು ಮದುವೆಯಾಗಿ ಆರಾಮಾಗಿರೋಣ.
ಸರಿ ಸರ್, ಆಯಿತು.
ಆ, ಸರಿ ಸರಿ, ಓಕೆ. ನೋಡಿ, ನಾನು ಏನು ತರೋಕ್ಕಾಗಲಿಲ್ಲ, ನಾನು ಅಲ್ಲಿ ತೆಗೆದುಬಿಟ್ಟು ಪೊಲೀಸ್ನವ್ರ ಕೈಲಿ ಕೊಡ್ತೀನಿ, ಅವರು ತಂದು ಕೊಡ್ತಾರೆ, ಓಕೆನಾ?
ಸರ್ ಕೊಡಬೇಡಿ ಸರ್, ತಿನ್ಗಿನ್ಕಂದರು.
ಅವರೇನು ತಿನ್ಕೊಳ್ಳಲ್ಲ, ನಾನು ಕೊಡ್ತೀನಿ ಆಯಿತಾ? ಬರ್ತೀನಿ.
ಸರ್ ಆದಷ್ಟು ಬೇಗ ಬಿಡಿಸ್ಕೊಂಡು ಹೋಗಿ ಸರ್, ಇಲ್ಲಿ ಇರೋಕ್ಕಾಯ್ತಿಲ್ಲ, ಭಾಳ ಹಿಂಸೆ ಆಯ್ತದೆ ನನಗೆ.
ಓಕೆ ಕಮಲಮ್ಮ, don't worry ಆಯಿತಾ, ಕರ್ಕೊ ಹೋಗ್ತೀನಿ. ನಿಮಗೋಸ್ಕರ ನಾನು ತುಂಬ ಕಷ್ಟಪಡ್ತಾ ಇದ್ದೀನಿ ಅಲ್ವಾ, ಅರ್ಥ ಮಾಡ್ಕೋಬೇಕು ಅಲ್ವಾ ನೀವು? ಸುಮ್ಮನೆ ನನ್ನ ಮೇಲೆ ಕೋಪ ಮಾಡ್ಕೋತೀರಲ್ಲ.
ಸರಿ ಸರ್ ಆಯಿತು, ನಾನು ಕೋಪ ಮಾಡ್ಕೊಳಕ್ಕಿಲ್ಲ ಇನ್ಮೇಲೆ, ಆಯಿತಾ? ಸಂಸ್ಬಿಡಿ, ಬೇಜಾರು ಮಾಡ್ಕೋಬೇಡಿ ಸರ್. ನೀವು ಇಷ್ಟೊಂದು ಕಷ್ಟಪಡ್ತಾ ಇದ್ದೀರಿ ನಮಗೋಸ್ಕರ, ನಿಜಕ್ಕೂ ಹ್ಞೂ ಸಂಸ್ಬಿಡಿ ಸರ್ ನನ್ನ. ಡ್ಯಾಡಿ ಸಂಸ್ಬಿಡಿ ಡ್ಯಾಡಿ.
ಓಕೆನಮ್ಮ, don't worry, okay, ಆದಷ್ಟು ಬೇಗ ಕರ್ಕೊ ಹೋಗ್ತೀನಿ ಆಯಿತಾ? ನೀನೇನು ತಲೆಗೆಡ್ಸ್ಕೊಬೇಡ ಚಿನ್ನು, ನಿನಗೂ ಒಂದು ಫಾರಿನಲ್ಲಿ ಹುಡುಗ ನೋಡಿದ್ದೀನಿ, ಮದುವೆ ಮಾಡಿ ಕಳಿಸ್ತೀನಿ ನಾನು.
ಫಾರಿನ್ ಹುಡ್ಗನ? ನಾನು ಫಾರಿನ್ ಮದುವೆಯಾಗ ಹೋಗೋಣ?
ಆ ಮಗಳೇ, ನೀನು ನನ್ನ ಮಗಳು ಅಂದಮೇಲೆ ಅವ್ನು ನನ್ನ ಜವಾಬ್ದಾರಿ ನಿಭಾಯಿಸಬೇಕು ಅಲ್ವಾ?
ಸರ್ ನೀವು ಎಷ್ಟೊಂದು ಒಳ್ಳೆಯವರು, ನಿಜಕ್ಕೂ ನಿಮ್ಮ ಮಾತು ನೋಡ್ತಾ ಕೇಳ್ತಾ ಇದ್ರೆ ಎಷ್ಟೊಂದು ಖುಷಿ ಆಯ್ತದೆ ಗೊತ್ತಾ?
ಸರಿ ಕಮಲಮ್ಮ, ನೋಡಿ ನೀವೇನು ಉರಿ ಮಾಡ್ಕೋಬೇಡಿ, ಆದಷ್ಟು ಬೇಗ ನಿಮ್ಮನ್ನ ಹೊರಗೆ ತರೋಕ್ಕೆ ಭಾಳ ಪ್ರಯತ್ನ ಪಡ್ತಾ ಇದ್ದೀನಿ, ತಂದೆ ತರ್ತೀನಿ, ಓಕೆನಾ? ಹಾಂ ಬರೀ ಸರಿ, ಬರಲಾ ಮಗಳೇ? ಬರಲಾ ಕಮಲಮ್ಮ?
ಹ್ಞೂ ಸರಿ ಸರ್ ಆಯಿತು. ಹ್ಞೂ ಸರಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.